ಕಾಂಚನ, ಸೂರ್ಯ
ಹೇಳಿದ ಸಮಯಕ್ಕೆ ಬರುವ ವ್ಯಕ್ತಿ ಅಂದ್ರೆ ನೀನು ಒಬ್ಬನೇ ನೋಡು.
ಸೂರ್ಯ, ಸಮಯ ಅಂದ್ರೆ ನಾನು, ನಾನು ಅಂದ್ರೆ ಸಮಯ. ಸೂರ್ಯ, ಬರ ಹೇಳಿದ ವಿಷಯ ಏನು?
ವಿಷಯ ಇದೆ ರಾಜ. ಕಾಂಚನಾಳನ್ನು ಮದುವೆ ಆಗಲು ನನ್ನ ಮನಸ್ಸು ಕಾತರಿಸುತ್ತಿದೆ.
ಹೋ, ಹಾಗಾದ್ರೆ ಮದುವೆಗೆ ಒಂದು ಒಳ್ಳೆ ದಿನ ಗೊತ್ತು ಮಾಡೋಣ.
ಅಲ್ಲಿವರೆಗೂ ಕಾಯ ತಾಳ್ಮೆ ನಂಗಿಲ್ಲ ರಾಜ. ಇವತ್ತೇ ಈಗ್ಲೇ ಇಲ್ಲೇ ನಡೆದೋಗ್ಲಿ.
ಹಾಗಂದ್ರೆ ಹೇಗೆ ಸೂರ್ಯ? ಮದುವೆಗೆ ತಾಳಿ, ಹೂವಿನಾರ ಎಲ್ಲ ಬೇಕಲ್ಲ.
Don't worry ರಾಜ, ನಾನು ಅದಕ್ಕೆಲ್ಲ ಆಗ್ಲೇ ವ್ಯವಸ್ಥೆ ಮಾಡ್ಕೊಂಡೇ ಬಂದಿದ್ದೀನಿ.
Very good.
ಛತ್ರಿ, ತಾಳಿ ಹೂನಾರ ತಗೊಂಡ್ ಬರೋ.
ಸೂರ್ಯ, ಕಾಂಚನ, ಹಾರ ಬದಲಾಯಿಸ್ಕೊಳ್ಳಿ.
ಓರೆ ಹಳ್ಳಕ್ ಬೀಳ್ತಾವೆ, ಬೀಳೆ ಬೀಳೆ. ಯಜಮಾನ್ರ, ಯಜಮಾನ್ರ, ನೀವೇ ಕಟ್ತೀರಾ ನಾನೇ ಕಟ್ಲ?
ಕೊಡ ತಾಳ ಆಟ. ನೀನ್ ತುಂಬಾ ಫಾಸ್ಟ್ ಇದೆಯಾ ಕಾಂಚನ.
ಸೂರ್ಯ, ಓರೆ ಹಳ್ಳಕ್ ಬೀಳ್ತಾವೆ, ಬೀಳಿ ಬೀಳಿ.
ತಾಳಿ ಕಟ್ಟು.
ಸೂರ್ಯ, ಏನೋ ನನಗ್ ತಿಳಿಸ್ತಾರೆ ಮದ್ವೆ ಆಗ್ಬಿಟ್ಟಿದ್ಯಲ್ಲಪ್ಪ.
ನಿನಗ್ಯಾಕೆ ತಿಳಿಸ್ಬೇಕು? ನನ್ನ ಹಿತೈಷಿ ರಾಜ ಇದ್ದಾನಲ್ಲ, ಅದ್ ಸಾಕು.
ಹೌದಪ್ಪ ಹೌದು, ನನಗೆ ಯಾಕೋ ತಿಳಿಸ್ಬೇಕು, ನನಗೆ ಯಾಕೆ ತಿಳಿಸ್ಬೇಕು? ತಾಯಿಲ ತಬ್ಲಿ ಅಂತ ನಿನಗೆ ಕೈ ತುತ್ತು ಮಾಡಿ ತಿನ್ಸುದ್ನಲ್ಲ, ಅದಕ್ಕೆ ನಂಗೆ ತಿಳಿಸ್ಬೇಕು. ನಿನ್ನ ಹಾಡು ಬಂದಾಗ ನಿನ್ನ ಅಂಗಾಲ್ ತೊಳೆದೆ ನೋಡು, ಅದಕ್ಕೆ ನಾನು ತಿಳಿಸ್ಬೇಕು ಕಣೋ. ನನಗೆ ಯಾಕೋ ತಿಳಿಸ್ಬೇಕು?
ಏಯ್, ನಿನ್ನ ಹಾಳ್ ಪುರಾಣವಾ ನಿಲ್ಸು. ಇದು ಮದ್ವೆ ಮನೆ, ಮಸಾಣವಲ್ಲ.
ಸೂರ್ಯ, ಬಾಯಿ ಬಿಗಿಡ್ ಮಾತನಾಡು. ಒಡ ಹುಟ್ಟೋರ್ಗಿಂತ ನೆನ್ನೆ ಮೊನ್ನೆ ಬಂದ ಈ ಬಿಕಾರಣಿ ನಿನ್ಗೆ ಹೆಚ್ಚಾದ್ನೇನಾ?
ಹೌದಲ್ಲೇ, ನನ್ಗೆ ಇವನೇ ಹೆಚ್ಚ. ಅದನ್ ಕೇಳೋಕ್ ನೀನ್ ಯಾರಲ್ಲೇ?
ನಾನು ನಾನು ನಾನ್ ನಿನ್ಗೆ ಸಂಬಂಧ ಇಲ್ದಿರ್ಬೋದು, ಆದ್ರೆ ಜೊತೆಲೇ ಬೆಳೆದಿದೀವಿ. ಈ ಮನೆ ಒಡೆಯ ಮುನ್ನ ಇವನ್ ಸವಾಸ ಬಿಟ್ಬಿಡು.
ಬೆಳೆದಿದ್ರೆ ಏನೋ ಮಾಡ್ತೀಯಲ್ಲೇ?
ಅಣ್ಣನ ಅರಮನೆಯ ಗೌರವ ಕಾಪಾಡಲು ನಾನೇ ಇವನನ್ನ ಇದೇ ಕಾಲಿನಿಂದ ಒದ್ದು ಹೊರ ಹಾಕ್ತೀನಿ.
ನೀನು ತಾಕತ್ತಿದ್ರೆ ಮುಟ್ಟ ನನ್ಗೆ ಹೇಳಿದ್ನ.
ನನ್ ತಾಕತ್ ಬಗ್ಗೆ ನಾ ಮಾತಾಡ್ತೀನೋ? ಕಟುಕರ ಮಾತಿಗೆ ಹುಚ್ಚನಾಗಿರು ನಿನ್ಗೆ ನಾಲ್ಕು ಬಡ್ದೇನೆ ಬುದ್ಧಿ ಬರೋದು.
ಅರ್ಜುನ ಬೇಡಪ್ಪ, ಬೇಡ. ನನ್ ವಿಚಾರಕ್ಕೆ ನೀನ್ ಯಾಕೋ ಸಿಟ್ ಮಾಡ್ಕತ್ತೀಯ? ಎಲ್ಲ ಬರ.
ಸೂರ್ಯ, ನನ್ನಿಂದ ನೀವ್ಯಾಕೆ ಕಿತ್ತಾಡ್ತೀರಾ? ಮೊದಲೇ ನಾನು ಬಿಕಾರಿ, ನಿಮ್ಮಂತ ಶ್ರೀಮಂತರ ಸಂಬಂಧ ಯಾಕೆ? ಸೂರ್ಯ, ನಾನಿನ್ನು ಬರ್ತೀನಿ.
ನಿಲ್ಲು ರಾಜ, ನಿಲ್ಲು. ನೀನ್ ಬಿಕಾರಿ ಅಲ್ಲ, ನನ್ನ ಈ ಕೋಟಿ ಆಸ್ತಿಗೆ ನೀನು ಕೂಡ ಒಡೆಯನ. ನನ್ನ ಸ್ನೇಹದ ಮೇಲೆ ಗೌರವ ಇದ್ರೆ ನೀನ್ ಇಲ್ಲೇ ಇರ್ಬೇಕು.
ಆಗ್ಲಿ ಸೂರ್ಯ, ನಿನ್ನ ಸ್ನೇಹಕ್ಕೆ ನಾನು ಬೆಲೆ ಕೊಡ್ತೀನಿ. ಒಂದು ಕಾಲದಲ್ಲಿ ಈ 1 ರೂಪಾಯಿಗಿರೋ ಬೆಲೆ ನನಗಿರ್ಲಿಲ್ಲ, ಆದ್ರೆ ಈಗ ಕೋಟ್ಯಾಧೀಶನ ಗೆಳೆಯ.
ರೀ, ನೀವು ನನಗೆ ಪ್ರೀತಿಯಿಂದ ಕೊಟ್ಟಿದ್ದ ಕಾಣಿಕೆ ಅದೇ ಆ ಸರ ಕಾಣ್ತಿಲ್ಲ.
ಏನ್ ಹೇಳ್ತಿದ್ದೆ ಕಾಂಚನ ನೀನು? ಅದು ನಮ್ಮಿಬ್ಬರ ಮೊದಲ ಪ್ರೇಮದ ಕಾಣಿಕೆ. ಏನ್ ಮಾಡೋದಪ್ಪ ಈಗ? ಸರಿಯಾಗಿ ಎಲ್ಲ ಕಡೆ ನೋಡ್ದೆ ತಾನೆ?
ಅಯ್ಯೋ, ನಾನು ಎಲ್ಲ ಕಡೆ ನೋಡಿದ್ದೀನಿ, ಎಲ್ಲೂ ಕಾಣ್ತಿಲ್ಲ. ನೋಡಿ, ನೀವೇನು ತಲೆ ಕೆಡಿಸ್ಕೋಬೇಡಿ. ಈಗಾಗಲೇ ನಾನು ಪೊಲೀಸರಿಗೆ ಫೋನ್ ಮಾಡಿ ಬರೋಕ್ ಹೇಳಿದ್ದೀನಿ.
Very good.
ಹೇಳಿ ಕಾಂಚನ, ನಿಮಗೆ ಯಾರ ಮೇಲೆ ಅನುಮಾನ?
ಅಯ್ಯೋ, ಇಲ್ಲಿ ಎಷ್ಟೊಂದು ಜನ ಇದ್ದಾರೆ, ನಾನು ಯಾರ ಮೇಲೆ ಅಂತ ಹೇಳಿ ಪೊಲೀಸ್ರೇ?
ಎದುರು ಬೇಡ ಕಾಂಚನ, ಧೈರ್ಯದಿಂದ ಹೇಳು. ಬಂದಿರುವನು ಸಾಮಾನ್ಯನಲ್ಲ, ಸರದಾರ. ಈ ರಘು ಇದ್ ಕಡೆ ಕಳ್ಳರಿರ್ಬಾರ್ದು.
ನನಗೆ ಈ ಶಿವಣ್ಣನ ಮೇಲೆ ಅನುಮಾನ.
ಸರಿ ಬಿಡಿ, ಮುಂದಿನದು ನಾನು ನೋಡ್ಕೊಳ್ತೇನೆ. ಪಿಸೆ ಅರೆಸ್ಟ್.
ಇಲ್ಲ ಸಾರ್, ಇಲ್ಲ, ನನ್ ಕಳ್ಳಲ್ಲ. ಕಾಂಚನ, ಕಾಂಚನ, ಕಳ್ಳರ ಕೈಯಿಂದ ಕಾಪಾಡಿದ ನನಗೆ ಕಳ್ಳನ ಪಟ್ಟ ಕಟ್ಟಬೇಡ ತಾಯಿ, ಬೇಡ ತಾಯಿ, ಬೇಡ. ಸೂರ್ಯ, ಸೂರ್ಯ, ನೀನಾದ್ರೂ ಹೇಳೋ ಕಾಂಚನಳಿಗೆ ನಿನ್ನಣ್ಣ ಕಳ್ಳನಲ್ಲ ಎಂದು.
ನೀನೇನ್ ಧರ್ಮರಾಯ್ ವಂಶದ್ ಕೊಡಿ ರಘು, ಇವನ್ನ ಒದ್ದು ಒಳಗಾಕಿ ಬಾಯ್ ಬಿಡ್ಸೋ.
ಸೂರ್ಯ, ಬಾಯಿ ಬಿಡ್ಸೋ ಮಾರ್ಗ ನನಗೊತ್ತು. ಲಾಕಪ್ ಹಾಕಿ ಲಾಟ್ರಿ ರುಚಿ ಸೂರ್ಯ ತಾನಾಗೆ ಬಾಯಿ ಬಿಡ್ತಾನ.
ಸಾಹೇಬ್ರೆ ಸ್ವಲ್ಪ ತಡೀರಿ, ಸರ ಇಲ್ಲೇ ಇರ್ಬೋದು, ನಾನು ಹುಡುಕ ಬಂದು ಕೊಡ್ತೀನಿ.
ಏಯ್, ನೀನು ಹುಡುಕಿ ಕೊಡುವವರೆಗೂ ಇಲ್ಲಿ ಕಾಯಲು ನಾವೇನು ಸಂಬಂಧ ಬೆಳ್ಸಕ್ ಬಂದಿಲ್ಲ. ಪಿಸೆ, ಏನ್ ಮುಖ ನೋಡ್ತಾ ಇದೀಯ? ಹೇಳ್ಕೊಂಡ್ ಬರೋ.
ಅಣ್ಣ, ಅಣ್ಣ.
ಅರ್ಜುನ!